ಎಸ್ಯುಸಿ ಕಮ್ಯುನಿಸ್ಟ್ ಪಕ್ಷದ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಕಾಮ್ರೇಡ್ ಲಕ್ಷ್ಮಣ್ ಜಡಗಣ್ಣನವರು ರಾಮದುರ್ಗ ತಾಲೂಕಿನ ಚಿಪ್ಪಲಕಟ್ಟಿ, ಕೊಡಚಿ, ಹುಲಕುಂದ, ಕಟಕೋಳ, ಸುರೇಬಾನ, ರಾಮದುರ್ಗ ಪಟ್ಟಣ ಸೇರಿದಂತೆ ತಾಲೂಕಿನಾದ್ಯಂತ ಬಿರುಸಿನ ಚುನಾವಣಾ ಪ್ರಚಾರ ಮಾಡಿದರು. ಈ ಸಂದರ್ಭದಲ್ಲಿ ಚಿಪ್ಪಲಕಟ್ಟಿಯಲ್ಲಿ ನರೇಗಾ ಕಾರ್ಮಿಕರ ಮಧ್ಯೆ, ಸುರೇಬಾನ್, ಕಟಕೋಳಿಯಲ್ಲಿ ಪ್ರಚಾರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ನಮ್ಮ ದೇಶವನ್ನು ಆಳಿದ ಕಾಂಗ್ರೆಸ್, ಬಿಜೆಪಿ ಪಕ್ಷಗಳು ಬಂಡವಾಳಗಾರರ ಏಜೆಂಟ್ ಪಕ್ಷಗಳಾಗಿದ್ದು, ತಮ್ಮ ಅಧಿಕಾರಾವಧಿಯಲ್ಲಿ ಬಂಡವಾಳಗಾರರ ಪರವಾಗಿ ನೀತಿಗಳನ್ನು ರೂಪಿಸುತ್ತಾ ಬಂದಿವೆ. ಆದ್ದರಿಂದ ಜನಸಾಮಾನ್ಯರ ಬದುಕು ಇಂದು ತೀವ್ರ ಸಂಕಷ್ಟದಲ್ಲಿದೆ. ನಿಜವಾಗಿಯೂ ದೇಶವನ್ನು ಕಟ್ಟುವ ರೈತ, ಕೃಷಿ ಕಾರ್ಮಿಕರ ಬದುಕು ಬೀದಿಗೆ ಬಂದಿದೆ. ಈಗ ಮತ್ತೊಮ್ಮೆ ಹೊಸ ಮುಖದೊಂದಿಗೆ, ಹೊಸ ಗ್ಯಾರಂಟಿಗಳೊಂದಿಗೆ, ಬಣ್ಣ ಬಣ್ಣದ ಮಾತುಗಳೊಂದಿಗೆ ಜಾತಿ ಧರ್ಮದ ಹೆಸರಲ್ಲಿ ರಾಜಕಾರಣ ಮಾಡುತ್ತಾ ಜನರ ಮುಂದೆ ಬಂದಿವೆ. ಜನಸಾಮಾನ್ಯರು, ರೈತ, ಕಾರ್ಮಿಕರು ಬಂಡವಾಳಶಾಹಿ ಪರ ಜಾತಿವಾದಿ, ಕೋಮುವಾದಿ ಪಕ್ಷಗಳ ಮುಖವಾಡವನ್ನು ಕಳಚಬೇಕಾಗಿದೆ. ಸಮಾಜವಾದ ಮೂಲಭೂತ ಬದಲಾವಣೆ ಆಶಯ ಹೊಂದಿದೆ. ಬಂಡವಾಳಶಾಹಿ ವಿರೋಧಿ ಸಮಾಜವಾದಿ ಕ್ರಾಂತಿಯ ಗುರಿಯೊಂದಿಗೆ ದೇಶವ್ಯಾಪಿ ಜನರ ಸಮಸ್ಯೆಗಳ ವಿರುದ್ಧ ಹೋರಾಟ ಕಟ್ಟುತ್ತಿರುವ ಎಸ್ಯುಸಿ ಕಮ್ಯುನಿಸ್ಟ್ ಪಕ್ಷವನ್ನು ಬೆಂಬಲಿಸಬೇಕು, ಗಾಜಿನ ಲೋಟದ ಗುರುತಿಗೆ ಮತ ನೀಡಬೇಕೆಂದು ಈ ಸಂದರ್ಭದಲ್ಲಿ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಪಕ್ಷದ ಜಿಲ್ಲಾ ಮುಖಂಡರಾದ ಲಕ್ಕಪ್ಪ ಬಿಜ್ಜಣ್ಣನವರ್, ರಾಜು ಗಾಣಗಿ, ಭವಾನಿಶಂಕರ್ ಎಸ್ ಗೌಡ, ದಳಪ ಬಸಪ್ಪ ದಳವಾಯಿ, ಕಾಮಪ್ಪ ಬಸಪ್ಪ ದಳವಾಯಿ, ಬೀರಪ್ಪ ದಳವಾಯಿ, ಫಕೀರಪ್ಪ ಮಾದಿನ್ನಿ, ಮಾರುತಿ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.